ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತಹ ನಿಮ್ಮೆಲ್ಲರಿಗೂ ಧನ್ಯವಾದವನ್ನ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ಒಂದಿಷ್ಟು ಜನರ ಪೋಷಕರ ಪ್ರಶ್ನೆಗಳು ಏನು ಅಂದ್ರೆ syllabus ಗಳ ಬಗ್ಗೆ. ಅದಿನ್ನೂ ಡೌಟ್ ಕ್ಲಿಯರ್ ಆಗಿಲ್ಲ ಕೆಲವರಿಗೆ, ಸೊ ಹಾಗಾಗಿ ಈ ವಿಡಿಯೋವನ್ನ ಮಾಡ್ತಿದ್ದೀನಿ. State, C B S C and I C S C ಅದಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ವಿಡಿಯೋವನ್ನ ನಾನು ನಾಲ್ಕು ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದರಲ್ಲಿ ಸ್ಟೇಟ್ syllabus ಅಂದ್ರೆ ಏನು, ಸಿ ಬಿ ಎಸ್ ಸಿ ಏನು, I C S C ಹೇಗೆ, ಅದರ ಕ್ವಶನ್ ಪ್ಯಾಟರ್ನ್ ಹೇಗಿರುತ್ತೆ, ಎಷ್ಟು ಸರಳ ಇರುತ್ತೆ, ಎಷ್ಟು ಕಠಿಣತೆ ಇರುತ್ತೆ, ಯಾರಿಗೆ ಯಾವ್ದು ಈಸಿ ಆಗ್ಬೋದು, ಅದರೆಲ್ಲರ ಡೀಟೇಲ್ ಅನ್ನ ನಾನು ಹಳೆ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ದಯವಿಟ್ಟು ಚೆಕ್ ಮಾಡಿ ಆಮೇಲೆ ಕಮೆಂಟ್ ಮಾಡಿದ್ರೆ ಸ್ವಲ್ಪ ಒಳಿತು ಅನ್ಸುತ್ತೆ. ಯಾಕಂದ್ರೆ ಇಲ್ಲ ಮತ್ತೆ ಮತ್ತೆ ಹೇಳುವ ಪರಿಸ್ಥಿತಿ ಬರುತ್ತೆ. ಬಟ್ ಇವತ್ತಿನ ವಿಡಿಯೋದಲ್ಲಿ ಹಳೆ ವಿಷಯ ಅಲ್ಲ, ಹೊಸ ವಿಷಯ ಏನು ಅಂತಂದ್ರೆ, ಈಗ ನಮ್ಮೆಲ್ಲ ಪೋಷಕರ ಸಾಮಾನ್ಯ question, C B S C books ಒಂದ್ ಸ್ಕೂಲಿಂದ ಇನ್ನೊಂದ್ ಸ್ಕೂಲಿಗೆ ತುಂಬಾ ಡಿಫರೆನ್ಸ್ ಇದೆ ಅನ್ನೋದು. ಇನ್ನೊಂದ್ ಕೆಲವರು ಸ್ಟೇಟು ಮತ್ತೆ ಸಿ ಬಿ ಎಸ್ ಸಿ ತುಂಬಾ ವ್ಯತ್ಯಾಸಗಳಿದೆ ಅಂತಲ್ಲ, ಹೌದಾ ಅಂತ ಇನ್ನೊಂದು. ಸೊ ಇದನ್ನ ಕ್ಲಾರಿಟಿ ಕೊಡ್ತೀನಿ ವಿತ್ ಬುಕ್ ಸಮೇತ. ಓಕೆ, ಮೊದ್ಲಿಗೆ C B S C school ಅಲ್ಲಿ ಬುಕ್ಸ್ ಗಳು ಒಂದ್ ಸ್ಕೂಲಿಂದ ಇನ್ನೊಂದ್ ಸ್ಕೂಲಿಗೆ ಚೇಂಜ್ ಇರೋದು ಹೌದು, ಬಟ್ ಕಂಟೆಂಟ್ ಅಲ್ಲ. ಎಕ್ಸಾಂಪಲ್ ಇಲ್ಲಿ ನನ್ನ ಹತ್ರ, ಅದಕ್ಕಿಂತ ಮೊದ್ಲು ಈ ವಿಷಯವನ್ನ ಮಾತಾಡ್ಲಿಕ್ಕೆ ನನ್ಗೆ ಒಂದಿಷ್ಟು ಅರ್ಹತೆ ಇದೆ ಅನ್ಕೊಂಡ್ ಮಾತಾಡ್ತೇನೆ. ಯಾಕಂತಂದ್ರೆ ಇಂತಹ ಒಂದು education ಗೆ ಸಂಬಂಧಪಟ್ಟಂತ ವಿಡಿಯೋವನ್ನ ನಾವು ಅಪ್ಲೋಡ್ ಮಾಡ್ತೀವಂದ್ರೆ ಅದಕ್ಕೆ ನಮ್ಗೆ ನಾವು ಅದನ್ನ ತಿಳ್ಕೊಂಡಿರ್ತೀವಿ. ಇಲ್ಲಿ ನಾನು ಶಿಕ್ಷಕಿ ಆಗಿರೋದ್ರಿಂದ ಈ ವಿಷಯವನ್ನ ಒಂದಿಷ್ಟು ತಿಳ್ಕೊಂಡಿದ್ರಿಂದಾಗಿ ಇಂಥ ವಿಡಿಯೋವನ್ನ ಇಂಥ information ಅನ್ನ ಕೊಡ್ತೀನಿ. ಇದ್ರಲ್ಲಿ ಯಾವ ರಾಂಗ್ information ಇರಲ್ಲ. ಕೆಲವ್ರು ಕಮೆಂಟ್ ಮಾಡ್ತಾರೆ, ಆ ಅದು ಅವರ ಮನಸ್ಥಿತಿಗೆ ಸಂಬಂಧಪಟ್ಟಿದ್ದು. ಓಕೆ, ಇವಾಗ ಇಲ್ಲಿ ನನ್ನ ಹತ್ರ ಸಿಕ್ಸ್ ಸ್ಟ್ಯಾಂಡರ್ಡ್ದು ಸೈನ್ಸ್ ಬುಕ್ಸ್, ಮ್ಯಾಥ್ಸ್ ಬುಕ್ ಇದೆ. ಓಕೆ, ನೀವೇನ್ ಮಾಡ್ಬೇಕು, ನಿಮ್ಮ ಮಕ್ಳೇನಾದ್ರೂ ಸ್ಟೇಟ್ ಅಲ್ಲಿ ಓದ್ತಿರ್ಲಿ ಅಥವಾ ಸಿ ಬಿ ಎಸ್ ಅಲ್ಲಿ ಓದ್ತಿರ್ಲಿ, ಆ ಬುಕ್ಸ್ ಅನ್ನ ತಗೊಳ್ಳಿ. ನಿಮ್ ನೀವು ಮನೇಲಿ ಚೆಕ್ ಮಾಡ್ಕೋಬಹುದು ಏನ್ ಡಿಫರೆನ್ಸ್ ಇದೆ. ಯಾರನ್ನು ನಂಬೋದ್ ಬೇಡ, ನಿಮಗೆ ನಾನು ಸೆಲ್ಫ್ ಆಗಿ ಹೇಳ್ಕೊಡ್ತೀನಿ. ಬುಕ್ಸ್ ತಗೊಂಡ್ರ ಯಾವ ಸ್ಟ್ಯಾಂಡರ್ಡ್ ಆದ್ರೂ ಇರ್ಲಿ, ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಟೆಂತ್ ತನಕ ಯಾವುದೇ ಬುಕ್ಸ್ ಇರ್ಲಿ, maths science ಮೇನು ಹೆಚ್ಚಿನ ಜನಕ್ಕೆ ಪ್ರಾಬ್ಲಮ್ ಬರ್ತಿರೋದೇ ಇಲ್ಲಿ. ಚೇಂಜ್ ಇದೆ ಅಂತೆ, ಚೇಂಜ್ ಇದೆ ಅಂತೆ ಹೇಳ್ತೀನಿ. ಸಿ ಬಿ ಎಸ್ ಸಿ ಅವರು ಮತ್ತೆ ಸ್ಟೇಟ್ ಬೋರ್ಡ್ ಎರಡೂ ಬೋರ್ಡ್ನವರು ಪಾಠವನ್ನ ಮಾಡುವಂತಹ books N C R ಟಿದು. Okay, ಇಲ್ಲಿ ಸಿ ಬಿ ಎಸ್ ಸಿ ಅವರು ಸೇಮ್ ಅಂಡ್ ಸ್ಟೇಟ್ ನವರು same N C R T book ಅನ್ನ ರೆಫರ್ ಮಾಡ್ತಾರೆ. ಅಂತಂದ್ರೆ ಕಂಟೆಂಟ್ ಸೇಮ್ ಇರುತ್ತೆ. C B S C school ಅಲ್ಲಿ ಆಥರ್ ಅಥವಾ ಈ ಬುಕ್ ಬರೀತಾರಲ್ಲ, ಅಂದ್ರೆ ಬುಕ್ ಅನ್ನ ರೆಡಿ ಮಾಡ್ತಾರಲ್ಲ ಅಥವಾ ಆ ಪಬ್ಲಿಕೇಶನ್ ಇರುತ್ತಲ್ಲ, ಅವ್ರು ಮಾತ್ರ ಚೇಂಜ್ ಇರ್ತಾರೆ. ಇನ್ನು ಒಳಗಡೆ ಕಂಟೆಂಟ್ ಇರುತ್ತಲ್ಲ, ಅಂದ್ರೆ ವಿಷಯ, ಅದು ಬದಲಾವಣೆ ಇಲ್ಲ. ಯಾವ್ದ್ರಲ್ಲಿ? ಸ್ಟೇಟ್ ಮತ್ತೆ C B S C school ಅಲ್ಲಿ. ತೋರಿಸ್ತೀನಿ ನಿಮ್ಗೆ. ಈಗ ಇಲ್ಲಿ ನೋಡ್ತಾ ಇದ್ದೀರಾ, ಇದು science book, six standard C B S C. Total ಟೋಟಲ್ ಹನ್ನೊಂದು ವಿಷಯಗಳಿದೆ, ಹನ್ನೊಂದು ವಿಷಯಗಳಿದೆ. ಓಕೆನಾ? ಫುಡ್ ಬಗ್ಗೆ ಇದೆ, and sorting materials into groups, separation of substance, ಹೀಗೆ ಹದ್ನಾಲ್ಕು ವಿಷಯಗಳಿದೆ. ನೀವೇನ್ ಮಾಡ್ತೀರಾ ಈಗ? ಮತ್ ಮಕ್ ಬೇರೆ ಸ್ಕೂಲಿಗೆ ಹೋಗೋ ಮಕ್ಳು ಇರ್ತಾರಲ್ಲ ನಿಮ್ಮನೆ ಅಕ್ಕಪಕ್ಕ, ಆ ಮಕ್ಳು ಬುಕ್ ತೆಗೀರಿ. ಯಾರು? C B S C. Same content ಇರುತ್ತೆ, ಆದ್ರೆ ಆರ್ಡರ್ ಪ್ರಕಾರ ಇರೋದಿಲ್ಲ. ಅಂದ್ರೆ ಇವರು ಚಾಪ್ಟರ್ ಒನ್ ತಗೊಂಡ್ರೆ ಅಲ್ಲಿ ಅವರು ಮೂರನೇ ತಗೊಂಡಿರ್ಬೋದು, ಇಲ್ಲಿ ನಾಲ್ಕನೇ ತಗೊಂಡ್ರೆ ಅವರು ಐದನೇ ತಗೊಂಡಿರ್ಬೋದು, ಮಾತ್ರ ವಿಷಯಗಳು ಸೇಮ್. ಕ್ಲಿಯರಾ? ಹಾಗೆ ಈಗ ನೀವು ಸ್ಟೇಟ್ ಬೋರ್ಡಿಗೆ ಬನ್ನಿ, ನಾನ್ ನಿಮ್ಗೆ ಅದನ್ನ ತೋರಿಸ್ತೀನಿ. ಈಗ ಸ್ಟೇಟ್ ಬೋರ್ಡ್ ಅಲ್ಲೂ ಕೂಡ ಸೇಮ್ ಕಂಟೆಂಟ್ ಇದೆ, ಅವರು ಕೂಡ N C R T book ಅನ್ನ ರೆಫರ್ ಮಾಡೋದು ಅನ್ನೋದಕ್ಕೆ ನಾನ್ ನಿಮ್ಗೆ ತೋರಿಸ್ತೀನಿ. ಇವಾಗ ಕಂಟೆಂಟ್ ತೋರಿಸ್ದೆ, ಸಿಕ್ಸ್ ಸ್ಟ್ಯಾಂಡರ್ಡ್ ಲೆವೆನ್ ಕಂಟೆಂಟ್ ಇತ್ತು. ಓಕೆ, ಈಗ ಸಿಕ್ಸ್ ಸ್ಟ್ಯಾಂಡರ್ಡ್ ಇದು ಕೂಡ ಆಲ್ರೆಡಿ ನೋಡ್ಕೊಳ್ಳಿ. Six standard science English medium, government of Karnataka, six standard ಇಲ್ಲಿ ಕೊಟ್ಟಿದ್ದಾರೆ ನೋಡಿ, National Council of Educational Research and Training, N C R T. ಓಕೆನಾ? ಅವರು ಅವ್ರದ್ದೇ ಇವರು ಬುಕ್ ರೆಫರ್ ಮಾಡುವಂತದ್ದು. ಓಕೆ, ಈಗ ಈಗ ಯಾವ ಯಾವ ವಿಷಯಗಳನ್ನ ಇದ್ರಲ್ಲೂ ಕೂಡ ಇದೆ ಅನ್ನೋದು ನೋಡೋಣ. ಅಂದ್ರೆ ಅಲ್ಲಿ ನಮ್ಗೆ ಡೌಟ್ ಬರ್ತಿರೋದು ಸಿ ಬಿ ಎಸ್ ಸಿ ಅಲ್ಲಿ ಎಕ್ಸ್ಟ್ರಾ ಹೇಳ್ಕೊಡ್ತಾರೆ, ಇದ್ರಲ್ಲಿ ಏನು ಹೇಳೋದಿಲ್ಲ ಅನ್ನೋದು ಕೆಲವು ಡೌಟ್ ಇದೆ. ಸೊ ಹಾಗಾಗಿ ಕಂಟೆಂಟ್ ನೋಡ್ಬಿಟ್ರೆ ಗೊತ್ತಾಗುತ್ತಲ್ವಾ. ಈಗ ನಾನು C B S C book ಅಲ್ಲಿ ತೋರಿಸ್ದೆ, ಜಸ್ಟ್ ಹನ್ನೊಂದು ಲೆವೆನ್ ಕಂಟೆಂಟ್ ಇತ್ತು. ಇಲ್ಲಿ ನೋಡಿ, ಫುಡ್ ಬಗ್ಗೆ ಇದೆ, ಕಾಂಪೋನೆಂಟ್ಸ್ ಆಫ್ ಫುಡ್, ನೆಕ್ಸ್ಟ್ ಎಲ್ಲ ಎಷ್ಟು ನಿಮ್ಗೆ ಸುಮಾರು ಸಿಗುತ್ತೆ ನೋಡಿ, ಎಲ್ಲವೂ ಸೇಮ್. ಅಲ್ಲಿ ಹೆಂಗಿದೆಯೋ ಅಲ್ಲೇ ಅದ್ ಅದೇನ್ ಹೇಳಿದಾರೋ ಅದು ಕೂಡ ಇಲ್ಲೂ ಇದೆ ಆಯ್ತಾ. Light, shadow and reflections, electricity, fun with magnets, ಒಟ್ನಲ್ಲಿ ಟೋಟಲ್ ಸಿಕ್ಸ್ಟೀನ್ ಕಂಟೆಂಟ್ಸ್ ಇದಾವೆ. ಅದ್ರಲ್ಲಿ ಕೇವಲ ಲೆವೆನ್ ತಗೊಂಡ್ರು, ಬಟ್ ಇದ್ರಲ್ಲಿ ಎಕ್ಸ್ಟ್ರಾ ಇದೆ. ಅಂದ್ರೆ ಎನ್ ಸಿ ಆರ್ ಟಿ ಏನ್ ಕೊಟ್ಟಿದೆಯೋ ಅಷ್ಟು syllabus ಅನ್ನ ಇಲ್ಲಿ ಸ್ಟೇಟ್ ಗವರ್ಮೆಂಟ್ ಅಲ್ಲಿ ಏನ್ ಮಾಡಿದ್ದಾರೆ, ಕವರ್ ಮಾಡಿದ್ದಾರೆ. ಹಾಗೆಯೇ ಆ ಇದ್ರಲ್ಲಿ ಇದು ಕೂಡ ಬರುತ್ತೆ ನೋಡಿ, ಚಿತ್ರಗಳು ಯಾವ್ದು ಏನು ಅಲ್ಲಿ ಇದಕ್ಕೆ ತುಂಬಾ ಡಿಫರೆನ್ಸ್ ಇಲ್ಲ ನೋಡಿ. ಏನೋ ಸ್ವಲ್ಪ ಆಥರ್ ಅಲ್ಲಿ ಬೇರೆಯವ್ರು ಬರ್ದಿರ್ತಾರೆ, ಇಲ್ಲಿ ಸ್ವಲ್ಪ ಈ ತರ ಎಲ್ಲವೂ ಪಿಕ್ಚರ್ ಸಮೇತ ಚಿತ್ರಗಳ ಸಮೇತ ಇದೆ ನೋಡಿ. ಯಾವ್ದು ಏನಿಲ್ಲಿ ಕಡಿಮೆ ಹೆಚ್ಚು ಅನ್ನೋದಕ್ಕೆ ಆಗೋದಿಲ್ಲ. ಇಲ್ಲಿ ಕೂಡ ಆಕ್ಟಿವಿಟೀಸ್ ಕೂಡ ಸೇಮ್ ಇರುತ್ತೆ. ಇದು ನಾನ್ ತೋರಿಸಿದ್ದು ಇವಾಗ ನಿಮ್ಗೆ ಯಾವ್ದು ಸೈನ್ಸ್ ಆಯ್ತು. ಹಾಗೆ ನೀವು ಕೂಡ ಮ್ಯಾಥ್ಸ್ ಕೂಡ ನೋಡ್ಕೋಬಹುದು. ಸಿಕ್ಸ್ ಸ್ಟ್ಯಾಂಡರ್ಡ್ ಮ್ಯಾಥ್ಸ್ ನೋಡಿ, ಇದು ಸಿಕ್ಸ್ ಸ್ಟ್ಯಾಂಡರ್ಡ್ ಮ್ಯಾಥ್ಸ್ ಅಲ್ಲಿ ಕಂಟೆಂಟ್ಸ್ ಏನೇನಿದೆ ನೋಡ್ಕೊಳ್ಳಿ. ಇಲ್ಲಿ ಹೋಲ್ ನಂಬರ್ಸ್ ಇದೆ, ನೋವಿಂಗ್ your numbers same ಇರುತ್ತೆ. ಟೋಟಲ್ ಎಷ್ಟಿದೆ ಇಲ್ಲಿ? ಪಾರ್ಟ್ ಒನ್ ಅಲ್ಲಿ ಸಿಕ್ಸ್ ಇದೆ, ಪಾರ್ಟ್ ಟೂ ಅಲ್ಲಿ ಟೋಟಲ್ ಟೋಟಲ್ ಆಗಿ ಫೋರ್ಟೀನ್ ಕಂಟೆಂಟ್ಸ್ ಬರುತ್ತೆ. ಹಾಗೆ ನಾವಿಲ್ಲಿ ಸಿ ಬಿ ಎಸ್ ಸಿ ಇದಕ್ಕೆ ಹೋದ್ರೆ ಇಲ್ಲಿ ಸಿ ಬಿ ಎಸ್ ಸಿ ನಾವು ತಗೊಂಡ್ರೆ ಇಲ್ಲಿ ಸಿಕ್ಸ್ ಸ್ಟ್ಯಾಂಡರ್ಡ್ ಹೋಗಿ ಮ್ಯಾಥ್ಸ್ಗೆ ಹೋದ್ರೆ ಎಷ್ಟಿದೆ? ಟೋಟಲ್ ಫೋರ್ಟೀನ್ ಇದೆ, ಕರೆಕ್ಟಾ? Same your number, whole number, playing with numbers, basic ನೋಡಿ ಸೇಮ್ ಅದೇನೆ ಇದೆ. ಮಾಡೋ ಟೀಚರ್ಸ್ಗಳು ಬೇರೆ, ಅಲ್ಲಿ ಯಾವ್ದು ಸಿ ಬಿ ಎಸ್ ಎಲ್ ಟೀಚರ್ಸ್ಗಳು ಇರ್ತಾರೆ, ಸ್ಟೇಟ್ ಅಲ್ಲೂ ಓದ್ಕೊಂಡಿರೋ ಟೀಚರ್ಸ್ ಗಳೇ ಪಾಠ ಮಾಡ್ತಾರೆ, ಅವ್ರು ಕೂಡ ಆಕ್ಟಿವಿಟೀಸ್ ಕೂಡ ಸೇಮ್ ಇರುತ್ತೆ. ಅಷ್ಟೇ ಅಲ್ಲ, ನೀವು ಬರೀ ಸಿಕ್ಸ್ ಹೇಳ್ತಿದ್ರಲ್ಲ ಮೇಡಮ್, ಮುಂದಕ್ಕೆ ಹೇಗೆ ಏಯ್ತ್ ನೈನ್ತ್ ಅಲ್ಲ ಅಂತ, ನೀವೇನಿಲ್ಲ ಸಿ ಬಿ ಎಸ್ ಸಿದು ವೆಬ್ಸೈಟ್ ಓಪನ್ ಮಾಡಿ ವೆಬ್ಸೈಟ್ ಓಪನ್ ಮಾಡಿ ಇಲ್ಲಿ ನೋಡ್ಕೋಬಹುದು ನೋಡಿ. ಏಯ್ತ್ ಸ್ಟ್ಯಾಂಡರ್ಡ್ ಮ್ಯಾಥ್ಸ್ ತೆಗಿತೀನಿ ಈಗ, ಏಯ್ತ್ ಸ್ಟ್ಯಾಂಡರ್ಡ್ ಅಲ್ವಾ ಮ್ಯಾಥ್ಸ್, ಸೊ ನೋಡ್ಕೊಂಡ್ರಲ್ಲ ಇಲ್ಲಿದೆ ನೋಡಿ ಎಷ್ಟು ಕಂಟೆಂಟ್ ಇದೆ, ಸಿಕ್ಸ್ಟೀನ್ ಇದೆ. ಸೇಮ್ ಇದ್ರಲ್ಲಿ ಇರೋದನ್ನೇ ಇಲ್ಲಿ ಇದು ನಾನು ಇಲ್ಲಿ ಓಪನ್ ಮಾಡಿ ಇಟ್ಟಿದ್ದೀನಿ, ಏಯ್ತ್ ಸ್ಟ್ಯಾಂಡರ್ಡ್ ನೋಡ್ಕೊಳ್ಳಿ, ಇದು state syllabus. Okay, mathematics eighth English standard, Karnataka text book society. ಓಕೆನಾ? ಈಗ ನೋಡಿ ಸೇಮ್ ಅಲ್ಲಿ ಯಾವ ಕಂಟೆಂಟ್ ಇದೆಯೋ ಇಲ್ಲೂ ಕೂಡ ಅದೇ, but part one part two ಅಂತ ಡಿವೈಡ್ ಮಾಡ್ತಾರೆ, ಅಲ್ಲಿ ಒಂದೇ ಬುಕ್ ಅಲ್ಲಿ ಕೊಡ್ತಾರೆ. ಇಲ್ಲಿ ಎಂಟಿದೆ ಕಂಟೆಂಟ್, ಸೊ ಇದ್ರಲ್ಲಿ ಮತ್ತೆ ಕಂಟಿನ್ಯೂ ಮಾಡಿದ್ದಾರೆ, ಟೋಟಲ್ ಸಿಕ್ಸ್ಟೀನ್. ಕ್ಲಿಯರ್ ಅಲ್ವಾ? ಆದ್ರೆ ಡಿಫರೆನ್ಸ್ ಏನು ಅಂದ್ರೆ exam ಅಲ್ಲಿ exam ಪ್ಯಾಟರ್ನ್ ಚೇಂಜ್ ಇರುತ್ತೆ. ಇವ್ರಿಗೆ ಸ್ವಲ್ಪ ಸರಳವಾಗಿದ್ರೆ ಅವರು ಸ್ವಲ್ಪ ಎಕ್ಸ್ಟ್ರಾ ಸ್ವಲ್ಪ ಬುದ್ಧಿವಂತಿಕೆಯನ್ನ ಉಪಯೋಗಿಸ್ಲೇಬೇಕಾಗತ್ತೆ. ಇದೇ ಒಂದೇ ಡಿಫರೆನ್ಸ್ ಇರೋದು. ಮತ್ತೆ ನಿಮ್ ಮಕ್ಳಿಗೆ ಆ ಅಲ್ಲೊಂದ್ ಕಡೆ ಅಲ್ಲೊಂದ್ ತರ ಹೇಳ್ಕೊಡ್ತಾರೆ, ಇಲ್ಲೊಂದ್ ಕಂಟೆಂಟ್ ಇದೆ ಅನ್ನೋ ತುಂಬಾ ರಾಂಗ್ information ಅನ್ನ ತಗೊಂಡು ತುಂಬಾ ಟೆನ್ಷನ್ ಮಾಡ್ಕೋಬೇಡಿ. ಹಾಗೆ ಸೈನ್ಸ್ ಕೂಡ ನೋಡಿ, ನೀವು ಬೇಕಂದ್ರೆ ಇಲ್ಲಿ ಹೋಗಿ ಸಿ ಬಿ ಎಸ್ ಗೆ ಹೋಗ್ತೀರಾ, ಅಲ್ಲಿ ಹೋಗಿ ನೀವು ಏಯ್ತ್ ಸ್ಟ್ಯಾಂಡರ್ಡ್ ಸೈನ್ಸ್ ಬೇಕಂದ್ರೆ ಸೈನ್ಸ್ ನೋಡಿ. ಇದೇ ತರ ನಿಮ್ಗೀಗ ಬುಕ್ ಬುಕ್ ಸೇಮ್ ಅನ್ನೋದು ಗೊತ್ತಾಯ್ತು, ಯಾವ್ದು ಮ್ಯಾಥ್ಸ್ ಮತ್ತೆ science, C B S C ಮತ್ತೆ ಸ್ಟೇಟ್ ಬೋರ್ಡ್ ನವರು ನಡೆಸುವಂತದ್ದು ಸೇಮ್. ಇದೇ ಮೇನ್ ಅಲ್ವಾ ನಿಮ್ಗೆ ಬೇಕಾಗಿರೋದು, ಮ್ಯಾಥ್ಸ್ ಸೈನ್ಸ್ ಗೆನೆ ಹೆಚ್ಚಿನ ಜನ ಇಂಪಾರ್ಟೆನ್ಸ್ ಕೊಡೋದು. ಯಾಕಂದ್ರೆ ನಮ್ಮ ಮಕ್ಕಳ ಮುಂದೆ ಹೋಗಿ ಸೈನ್ಸ್ ಸಬ್ಜೆಕ್ಟ್ ತಗೊಂತಾರೆ, ಕಾಮರ್ಸ್ ತಗೊಂತಾರೆ ಅಂದ್ಬಿಟ್ಟು ನಿಮ್ಮ ಒಂದು ಪ್ರಶ್ನೆ ಆಗಿರುತ್ತೆ. ಈಗ ಸಿ ಬಿ ಎಸ್ ಸಿ ಅಲ್ಲಿ ಮತ್ತೆ ಸ್ಟೇಟ್ ಬೋರ್ಡ್ ಅಲ್ಲಿ ಸೋಷಿಯಲ್ ತಗೊಂಡ್ರೆ ಡಿಫರೆನ್ಸ್ ಇರುತ್ತೆ. ಯಾಕಂದ್ರೆ ಅಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಅವರು ಯಾವುದು ನಾರ್ತ್ ಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಜಾಸ್ತಿ ಕ್ವಶನ್ ಬುಕ್ ಅಲ್ಲಿ ಬರ್ದಿರ್ತಾರೆ, ಇಲ್ಲಿ ಸೌತಿಗೆ ಅಂದ್ರೆ ಸ್ಟೇಟ್ ಸಂಬಂಧಪಟ್ಟಂತಹ ವಿಷಯಗಳಿರುತ್ತೆ, ಅದ್ರಲ್ಲಿ ಡಿಫರೆನ್ಸ್ ಇದೆ. ಲ್ಯಾಂಗ್ವೇಜ್ ಅಲ್ಲಿ ಡಿಫರೆನ್ಸ್ ನಾನು ಹೇಳಿದೀನಿ. ಫಸ್ಟ್ ಲ್ಯಾಂಗ್ವೇಜ್ ತಗೊಂಡ್ರೆ ಅವ್ರಿಗೆ ಚೇಂಜ್ ಇರುತ್ತೆ, ಇವ್ರಿಗೆ ಸೆಕೆಂಡ್ ಲ್ಯಾಂಗ್ವೇಜ್ ತಗೊಂಡ್ರೆ ಚೇಂಜ್ ಇರುತ್ತೆ. ಗ್ರಾಮರ್ ಅಲ್ಲಿ ಸ್ವಲ್ಪ ಇವ್ರಿಗೆ ಕೆಲವು ಡಿಫಿಕಲ್ಟ್ ಇರುತ್ತೆ, ಇನ್ ಕೆಲವು ಅವ್ರಿಗೆ ಡಿಫಿಕಲ್ಟ್ ಇರುತ್ತೆ. ಮತ್ತೆ ಈಗ ಇರೋದ್ ವಿಷಯ ಇದು ಸಬ್ಜೆಕ್ಟ್ ಆಯ್ತು, ಆಕ್ಟಿವಿಟೀಸು ಅವೆಲ್ಲ ಸೇಮ್ ಇರುತ್ತೆ, ಅದ್ರಲ್ಲಿ ಏನ್ ಚೇಂಜ್ ಇರಲ್ಲ. ಬಟ್ exam ಪ್ಯಾಟರ್ನ್ ಚೇಂಜ್ ಇರುತ್ತೆ. ಸಿ ಬಿ ಎಸ್ ಸಿ ಅವರ exam ಪ್ಯಾಟರ್ನ್ ಸ್ಟೇಟ್ ನವರ exam ಪ್ಯಾಟರ್ನ್ ಡಿಫರೆನ್ಸ್ ಇರುತ್ತೆ. ಇವರಿಗೆ ಪುಸ್ತಕದಲ್ಲಿ ಎಷ್ಟ್ ಏನ್ ವಿಷಯ ಹೇಳಿರ್ತಾರೋ ಅದಕ್ಕೆ ಸಂಬಂಧಪಟ್ಟಂತ ಕ್ವಶನ್ ಅಂದ್ರೆ ಎಕ್ಸಸೈಸ್ ಕೊಟ್ಟಿರ್ತಾರಲ್ಲ, ಅದನ್ನ ಮಾತ್ರ ಅವ್ರು ಕೇಳ್ತಾರೆ. ಇವ್ರಷ್ಟೇ ಓದ್ಕೊಂಡು ಹೋದ್ರೆ ಸಾಕಾಗುತ್ತೆ. ಬಟ್ ಸಿ ಬಿ ಎಸ್ ಅಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಅವರು ಸ್ವಲ್ಪ ಆ ಏನು ಆ ಕ್ವಶನ್ಸ್ ಗಳೆಲ್ಲ ಸ್ವಲ್ಪ ಟ್ರಿಕ್ಕಿಯಾಗಿ ಕೇಳ್ತಾರೆ. ಅಂದ್ರೆ ಅವರು ತುಂಬಾ ಸ್ವಲ್ಪ ಯೋಚನೆ ಮಾಡಿ ಆನ್ಸರ್ ಮಾಡ್ಬೇಕಾಗತ್ತೆ. ಡೈರೆಕ್ಟ್ ಡೈರೆಕ್ಟ್ ಕ್ವಶನ್ಸ್ ಗಳು ಅವ್ರಿಗೆ ಅಷ್ಟಾಗಿ ಬರೋದಿಲ್ಲ ಅಂತ ಹೇಳಿದ್ರೆ ಅಪ್ಲೈಡ್ ಕ್ವಶನ್ಸ್ ಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಇದೇ ಇವರ ಡಿಫರೆನ್ಸ್. ಇದು ಎಲ್ಲಾ ಮಕ್ಳಿಗೂ ಎಲ್ಲವೂ ಸೂಟ್ ಆಗೋದಿಲ್ಲ ಅಂತ ಹೇಳಿದ್ನಲ್ವಾ. ಕೆಲವು ಮಕ್ಳಿಗೆ ಸೈನ್ಸ್ ತುಂಬಾ ಇಷ್ಟ ಆಗಿರುತ್ತೆ, ಆ ಮಕ್ಳು ಆರಾಮ್ಸೆ ಯಾವ ಅಪ್ಲೈಡ್ ಕ್ವಶನ್ ಕೊಡ್ಲಿ ಯಾವ್ದೇ ಕೊಡ್ಲಿ ಅವ್ರು ಇಮಿಡಿಯೇಟ್ ಆಗಿ ಬರ್ದ್ಬಿಡ್ಬೋದು. ಇನ್ ಕೆಲವು ಮಕ್ಳಿಗೆ ಇಲ್ಲ ನಾನು ಇಷ್ಟೇ ಓದಿರೋದು, ನನ್ಗೆ ಇಷ್ಟೇ ಸಾಕು, ನಂಗೆ ಮಾರ್ಕ್ಸ್ ಬೇಕು ಅಂತ ಹೇಳೋರು ಅವ್ರವ್ರು ಸೆಲೆಕ್ಷನ್ ಏನ್ ಹೇಳ್ತಾರೆ syllabus ಅನ್ನ ಸೆಲೆಕ್ಟ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ಯಾವ್ದು ಕಡಿಮೆ ಅಲ್ಲ, ಯಾವ್ದು ಜಾಸ್ತಿ ಅಲ್ಲ, ಎಲ್ಲವೂ ಮಕ್ಕಳ ಮೇಲೆ ಡಿಪೆಂಡ್ ಆಗ ಡಿಪೆಂಡ್ ಆಗಿರುತ್ತೆ. ಇದನ್ನೇ ನಾನು ಪ್ರತಿ ಒಂದು ವಿಡಿಯೋದಲ್ಲಿ ಹೇಳ್ತಿರೋದು. ಇದನ್ನ ಅರ್ಥ ಮಾಡ್ಕೊಳ್ಳದೆ ಕೆಲವು ಪೇರೆಂಟ್ಸ್ ಏನು ತುಂಬಾ ಕೆಲವು ಕೆಲವುದನ್ನ ತುಂಬಾ ಕೆಳಮಟ್ಟದಲ್ಲಿ ವಿಚಾರ ಮಾಡಕ್ ಹೋಗ್ತಾರೆ. ಕೆಳಮಟ್ಟ ಅಂತ ಹೇಳಿದ್ರೆ ಇಲ್ಲ ನಮ್ ನಮ್ಮದೇ ಗ್ರೇಟು ಅಂತ. ಬಟ್ ಹೇಳಲ್ಲ, ಇಲ್ಲಿ ಮಕ್ಳು ಗ್ರೇಟ್ ಮಾಡ್ಬೇಕು ಅದನ್ನ. ಕೆಲವು ಮಕ್ಳು ಸಿ ಬಿ ಎಸ್ ಅಲ್ಲಿ ನಾನು ನೋಡಿದೀನಿ, ಯಾಕಂದ್ರೆ ನಮಗೂ ಟೀಚಿಂಗ್ ಫೀಲ್ಡ್ ಅಲ್ಲಿ ಇರೋದ್ರಿಂದ ಅನುಭವ ಇದೆ. ಸಿ ಬಿ ಎಸ್ ಅಲ್ಲಿ ಓದ್ತಾರೆ, ಬೇಸಿಕ್ ನಾಲೆಜ್ ಇರೋದಿಲ್ಲ. ಹಂಗಂತ ಸ್ಟೇಟ್ ಅಲ್ಲಿ ಓದೋ ಮಕ್ಕಳು ಸಿಕ್ಕಾಪಟ್ಟೆ ನಾಲೆಜ್ ಇರೋ ಮಕ್ಳನ್ನ ಕೂಡ ನೋಡಿದೀನಿ. ಮುಂದೊಂದ್ ದಿವಸ ಇವರು ಅಚೀವ್ ಮಾಡ್ತಾರೆ. ಆ ಇಲ್ಲಿ school ಆಗ್ಲಿ ಆ ಯಾವ್ದು ಡಿಪೆಂಡ್ ಆಗಲ್ಲ, ಮಕ್ಳ ಇಂಟ್ರೆಸ್ಟ್. ಮಕ್ಳಿಗೆ ಇಂಟ್ರೆಸ್ಟ್ ಇದ್ರೆ ಅವ್ರು ಗೌರ್ಮೆಂಟ್ ಅಲ್ಲಿ ಅವ್ರು ಓದ್ತಾರೋ ಅಥವಾ ಅವ್ರ ಮನೆಯಲ್ಲೇ ಕೂತ್ಕೊಂಡು ಓದಿ exam ಬರೀತಾರೋ ಅಚೀವ್ ಮಾಡೇ ಮಾಡ್ತಾರೆ. ಸೊ ಇದು ನಾನ್ ಬಲವಾಗಿ ನಂಬಿರೋದು, ಆಯ್ತಾ. I C I C syllabus ಬಗ್ಗೆ ಹೇಳೋದಕ್ಕೆ ಆಲ್ರೆಡಿ ನಾನು ಹೇಳಿದೀನಿ. ಅದು ಒಂದು ಎಕ್ಸ್ಟ್ರಾ ಸ್ವಲ್ಪ ತಲೆನ ಉಪಯೋಗಿಸ್ಬೇಕಾಗತ್ತೆ. ಯಾಕಂದ್ರೆ ಅವರು ಸಿಕ್ಸ್ ಸ್ಟ್ಯಾಂಡರ್ಡ್ ಅಲ್ಲಿ ಇರುವಂತ ಸಬ್ಜೆಕ್ಟ್ ಅವ್ರು ಫೋರ್ತ್ ಅಲ್ಲೇ ಓದ್ಕೊಂಡ್ ಬಂದಿರ್ತಾರೆ. ತುಂಬಾ ಬುಕ್ ಒಳಗಡೆ ತುಂಬಾ ಡೆಪ್ತ್ ಆಗಿ ಕ್ವಶನ್ಸ್ ಗಳನ್ನ ಕೇಳ್ತಾರೆ. ಸ್ವಲ್ಪ ಹಾರ್ಡ್ ವರ್ಕ್, ಸ್ಮಾರ್ಟ್ ವರ್ಕ್, ಮನೆಯವ್ರ ಸಪೋರ್ಟು, ಮಕ್ಕಳ ಇಂಟ್ರೆಸ್ಟ್ ಎಲ್ಲವೂ ಬೇಕಾಗತ್ತೆ ಅದನ್ನ ತಗೊಳೋದಕ್ಕೆ. ಹಾಗಾಗಿ ಇದಿಷ್ಟು ಇಂದಿನ ವಿಡಿಯೋ. ಫಸ್ಟ್ ನೀವು ಇವತ್ತು ಚೆಕ್ ಮಾಡಿ, ಸ್ಟೇಟ್ ಬುಕ್ಸ್ ತಗೊಳ್ಳಿ, central C B S C books ಇಟ್ಕೊಳ್ಳಿ. ಮಾತ್ರ ಚಾಪ್ಟರ್ ನಂಬರ್ ಮಾತ್ರ ಆ ಕಡೆ ಈ ಕಡೆ ಆಗುತ್ತೆ, ಗಾಬರಿ ಆಗ್ಬೇಡಿ. ಇಲ್ಲಿ ಚಾಪ್ಟರ್ ಒನ್ ಅಲ್ಲಿ ಇರೋದು ಅಲ್ಲಿ ಸೆಕೆಂಡ್ ಅಲ್ಲಿ ಇರ್ಬೋದು, ಇಲ್ಲ ಥರ್ಡ್ ಅಲ್ಲಿ ಇರೋದು ಫೋರ್ತ್ ಅಲ್ಲಿ ಇರ್ಬೋದು, ಬಟ್ ವಿಷಯ ಮಾತ್ರ ಸೇಮ್. ಮಕ್ಕಳು ತಿಳ್ಕೊಳ್ಳೋ ವಿಷಯಗಳು ಕೂಡ ಸೇಮ್ ಇರುತ್ತೆ. ಕೊನೆಯದಾಗಿ ಹೇಳ್ಬೇಕು ಅಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಮಕ್ಳು ಸ್ಕೂಲಿಗೆ ಹೋಗೋ ಮುಂದೆ ಒಂದು ಖಾಲಿ ಪಾತ್ರೆ ಅನ್ಕೊಳ್ಳಿ. ಆ ಮಗು ಎಷ್ಟು ಸಣ್ಣ ಪಾತ್ರೆನ ತಂದು ತಗೊಂಡ್ ಹೋಗುತ್ತೋ ಅಷ್ಟೇ ಅದಕ್ಕೆ ನಾಲೆಜ್ ಅನ್ನ ತುಂಬಿಸ್ಕೊಂಡ್ ಬರುತ್ತೆ. ಅದು ಸಣ್ಣ ಪಾತ್ರೆ ತಗೊಂಡ್ ಹೋದ್ರೆ ಅಷ್ಟೇ ನಾಲೆಜ್ ಅದನ್ನ ತಗೊಂಡ್ ಬರುತ್ತೆ. ಅದು ತಲೆಯಲ್ಲಿ ಅಂತ ಹೇಳ್ತಾರಲ್ಲ, ಪಾತ್ರೆಗೆ ಇರುತ್ತೆ, ಅದಕ್ಕೆ ನೀರ್ ಎಷ್ಟು ತುಂಬಿಸ್ಕೊಂಡ್ ಬರ್ಬೋದು, ನಾವ್ ಎಷ್ಟು ದೊಡ್ಡ ಪಾತ್ರೆ ತಗೊಂಡ್ ಹೋಗ್ತೀವಿ ಅಷ್ಟು ನೀರ್ ತುಂಬಿಸ್ಕೊಂಡ್ ಬರ್ಬೋದು, ಕರೆಕ್ಟಾ? ನೀವು ಒಂದು ಲೋಟ ತಗೊಂಡ್ ಹೋದ್ರೆ ಅಷ್ಟೇ ನಿಮ್ಗೆ ನೀರ್ ಸಿಗುವಂತದ್ದು. ಅದೇ ನೀವು ಒಂದು ದೊಡ್ಡ ಬಿಂದಿಗೆ ತಗೊಂಡ್ ಹೋದ್ರೆ ಬಿಂದಿಗೆ ಅಷ್ಟು ನೀರ್ ಬರುತ್ತೆ. ಮಕ್ಳು ಕೂಡ ಅಷ್ಟೇನೆ, ತಾನ್ ನಾಲೆಜ್ ಪಡ್ಕೋಬೇಕು, ತಿಳ್ಕೋಬೇಕು ಅಂತ ಅವರು ಬ್ರಾಡ್ ಮೈಂಡ್ ಇಂದ ಅಷ್ಟೇ ಆಸಕ್ತಿಯಿಂದ ಹೋದ್ರೆ ಅವ್ರಿಗೆಲ್ಲವೂ ಜೀರ್ಣ ಆಗತ್ತೆ. ಇಲ್ಲ ಅವ್ರಿಷ್ಟೇ ಇಷ್ಟ ಸಾಕು, ನನಗೆ ಇಷ್ಟೇ ತಿಳ್ಕೊಂತೀನಿ ಅಂತ ಅವ್ರಿಷ್ಟೇ ಮನ್ಸಿಂದ ಹೋದ್ರೆ ಅವ್ರಿಗೆ ಸಿಗೋದು ಇಷ್ಟೇ. ಇಲ್ಲಿ ಪೇರೆಂಟ್ಸ್ ಗಳ ಒಂದು ಹೇಳ್ತಾರಲ್ಲ, ಪೇರೆಂಟ್ಸ್ ಗಳ ಒಂದು ಥಿಯರಿ ಇಲ್ಲಿ ಕೆಲವೊಂದ್ಸರಿ ನಡೆಯೋದಿಲ್ಲ. ಮಕ್ಳು ಮನ್ಸ್ ಮಾಡ್ಬೇಕು, ಆ ಮಕ್ಳು ಆ ತರ ಆಗೋ ತರ ನಾವು ಅಂತ ಸ್ಕೂಲ್ಗಳು ಹುಡುಕ್ಬೇಕಾಗತ್ತೆ, ಅಂತ education ಇರೋ ಕಡೆ ಸೇರ್ಸ್ಬೇಕಾಗತ್ತೆ, ಮಕ್ಳನ್ನಷ್ಟು ರೆಡಿ ಮಾಡ್ಬೇಕಾಗತ್ತೆ, ಆಸಕ್ತಿ ಬರೋ ತರ ಮಾಡ್ಬೇಕಾಗತ್ತೆ. ಇದಿಷ್ಟು ಇಂದಿನ ವಿಷಯವಾಗಿರುತ್ತೆ. ಮುಂದಿನ ವಿಷಯದಲ್ಲಿ ಮತ್ತೆ ಸಿಗೋಣ. ಇನ್ನೇನಾದ್ರು ಈ ವಿಷಯದಲ್ಲಿ ನಿಮ್ಗೆ ಆ ಡೌಟ್ಸ್ ಗಳಿದ್ರೆ ಕಮೆಂಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you so much.